ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. TELE ACADEMYಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಆರನೇ ತರಗತಿಯಲ್ಲಿ ಬರುವಂಥ ವಿಜ್ಞಾನದ ಪ್ರಮುಖ ಅಂಶಗಳನ್ನು ನೋಡೋಣ. ಇದು ಗೌರ್ಮೆಂಟ್ ಪುಸ್ತಕದಲ್ಲಿ ಎಷ್ಟಿದೆಯೋ ಅಷ್ಟು ನೋಡ್ಕೋತ ಹೋಗೋಣ. ಇದು ಎಲ್ಲ ಎಕ್ಸಾಮ್ಗಳಿಗೆ ಬರುವಂತಹ ಪ್ರಮುಖ ಅಂಶಗಳಾಗಿರುತ್ತವೆ. ಈ ಈ ತರಗತಿಯಲ್ಲಿ ಅಧ್ಯಾಯ ಒಂದು, ಆಹಾರ ಇದು ಎಲ್ಲಿಂದ ದೊರೆಯುತ್ತದೆ, ಈ ಪಾಠದಲ್ಲಿ ಕಲಿಯುವಂತಹ ಪ್ರಮುಖ ಅಂಶಗಳು: ಆಹಾರ ಎಂದರೇನು, ಸಸ್ಯ ಮೂಲದ ಆಹಾರ, ಪ್ರಾಣಿ ಮೂಲದ ಆಹಾರ, ಸಸ್ಯಾಹಾರಿಗಳು ಎಂದರೇನು, ಮಾಂಸಾಹಾರಿಗಳು ಎಂದರೇನು, ಮಿಶ್ರಾಹಾರಿಗಳು ಎಂದರೇನು, ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಸರಿಯಾದ ಉತ್ತರವನ್ನು ನೋಡೋಣ. ಆಹಾರ ಎಂದರೇನು, ಸಸ್ಯ ಮೂಲದ ಆಹಾರ ಎಂದರೇನು, ಪ್ರಾಣಿ ಮೂಲದ ಆಹಾರ ಎಂದರೇನು, ಸಸ್ಯಾಹಾರಿಗಳು ಎಂದರೇನು, ಮಾಂಸಾಹಾರಿಗಳು ಎಂದರೇನು, ಮಿಶ್ರಾಹಾರಿಗಳು ಎಂದರೇನು, ಈ ಎಲ್ಲ ಪ್ರಶ್ನೆಗಳಿಗೆ ಎಲ್ಲವನ್ನು ಉದಾಹರಣೆಯೊಂದಿಗೆ ತಿಳಿಯೋಣ. ಮೊದಲನೆಯದಾಗಿ ಆಹಾರ ಎಂದರೇನು? ಆಹಾರ ಎಂದರೆ ಆಹಾರವು ಜೀವಂತ ಜೀವಿಗಳಿಗೆ ಪೋಷಕಾಂಶಗಳು ಮತ್ತು ಶಕ್ತಿಯನ್ನು ಒದಗಿಸುವಂತಹ ವಸ್ತುಗಳಾಗಿವೆ. ಆಹಾರ ಎಂದರೆ ಏನಪ್ಪಾ ಅಂತಂದ್ರೆ ಜೀವಂತ ಜೀವಿಗಳಿಗೆ ಪೋಷಕಾಂಶಗಳು ಮತ್ತು ಶಕ್ತಿಯನ್ನು, ಯಾವ ಜೀವಿಗಳಿಗೆ ಶಕ್ತಿ ಮತ್ತು ಪೋಷಕಾಂಶಗಳನ್ನು ಒದಗಿಸುತ್ತವೋ ಅಂತಹ ವಸ್ತುಗಳಿಗೆ ನಾವು ಏನಂತ ಕರಿತೇವಪ್ಪ ಅಂತಂದ್ರೆ ಆಹಾರ ಎಂದು ಕರೆಯುತ್ತೇವೆ. ಆಹಾರವು ಏನನ್ನು ಒಳಗೊಂಡಿರುತ್ತದೆಯಪ್ಪ ಅಂತಂದ್ರೆ ಆಹಾರವು ಕಾರ್ಬೋಹೈಡ್ರೇಟ್, ಕೊಬ್ಬುಗಳು, ಪ್ರೋಟೀನ್ಗಳು ಇತ್ಯಾದಿಗಳಂತಹ ವಿವಿಧ ಉಪಯುಕ್ತ ಘಟಕಗಳನ್ನು ಕೂಡ ಏನಪ್ಪಾ ಅಂದ್ರೆ ಒಳಗೊಂಡಿರುತ್ತದೆ. ಇಂತಹ ಖ್ಯಾತ ಪದಾರ್ಥಗಳಿಗೆ ನಾವು ಏನಂತ ಕರಿತೇವಪ್ಪ ಅಂತಂದ್ರೆ ಆಹಾರ ಎಂದು ಕರೆಯುತ್ತೇವೆ. ಆಹಾರ ಎಂದ್ರೆ ಏನಪ್ಪಾ ಅಂತಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಆಹಾರ ಎಂದರೆ ಯಾವ ಜೀವಂತ ಜೀವಿಗಳಿರುತ್ತವೋ ಅಂತಹ ಜೀವಿಗಳಿಗೆ ಪೋಷಕಾಂಶಗಳು ಮತ್ತು ಶಕ್ತಿಗಳನ್ನು ಒದಗಿಸಲು ಕೊಡ್ತವೋ ಅಂತಹ ವಸ್ತುಗಳಿಗೆ ನಾವೇನಂತ ಕರಿತೇವಪ್ಪ ಅಂತಂದ್ರೆ ಆಹಾರ ಎಂದು ಕರೆಯುತ್ತೇವೆ. ಮುಖ್ಯವಾಗಿ ಈಗ ಆಹಾರ ಎಲ್ಲಿಂದ ದೊರೆಯುತ್ತದೆ ಅಂತ ವಿಚಾರ ಮಾಡಿದಾಗ ಸಾಮಾನ್ಯವಾಗಿ ನಾವು ಏನಪ್ಪಾ ಅಂತಂದ್ರೆ ಸಸ್ಯ ಮೂಲದಿಂದ ನಾವು ಆಹಾರವನ್ನು ಪಡೆದುಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಎರಡನೇದಾಗಿ ಪ್ರಾಣಿ ಮೂಲದ ಆಹಾರವಾಗಿ ಪಡೆದುಕೊಳ್ಳುತ್ತೇವೆ. ಈಗ ಒಂದನೇದು ಸಸ್ಯ ಮೂಲದ ಆಹಾರ ಪದಾರ್ಥಗಳು ಎಂದರೇನು? ಸಸ್ಯ ಮೂಲದ ಆಹಾರ ಪದಾರ್ಥಗಳೆಂದರೆ ಸಸ್ಯಗಳಿಂದ ಪಡೆಯುವಂತ ಆಹಾರ ಪದಾರ್ಥಗಳಿಗೆ ನಾವು ಏನಂತ ಕರಿತೇವಪ್ಪ ಅಂತಂದ್ರೆ ಸಾಮಾನ್ಯವಾಗಿ ನಾವು ಸಸ್ಯ ಮೂಲದ ಆಹಾರ ಪದಾರ್ಥಗಳು ಎಂದು ಕರೆಯುತ್ತೇವೆ.
ಉದಾಹರಣೆಗೆ ತರಕಾರಿಗಳಾಗಿರಬಹುದು, ನಾವು ದಿನನಿತ್ಯ ಮನೆಯಲ್ಲಿ ಯೂಸ್ ಮಾಡ್ತಿರುವಂತಹ ತರಕಾರಿ ಆಗಿರಬಹುದು, ಅವುಗಳಿಗೆ ಏನಪ್ಪಾ ಅಂದ್ರೆ ಸಸ್ಯ ಮೂಲದ ಆಹಾರ ಪದಾರ್ಥಗಳಿಗೆ ಉದಾಹರಣೆ ಆಗಿರುತ್ತದೆ. ಹಾಗೆ ದಿನಾಲು ಯೂಸ್ ಮಾಡ್ತಿರುವಂತಹ ಧಾನ್ಯಗಳಾಗಿರಬಹುದು, ಹಣ್ಣುಗಳಾಗಿರಬಹುದು. ಇದೇ ರೀತಿಯಾಗಿ ಇತ್ಯಾದಿ ಮೂಲ ವಸ್ತುಗಳು ಏನಪ್ಪಾ ಅಂದ್ರೆ ಸಸ್ಯ ಮೂಲದ ಆಹಾರ ಪದಾರ್ಥಗಳಾಗಿ ನಾವೇನಪ್ಪಾ ಅಂದ್ರೆ ದಿನನಿತ್ಯವಾಗಿ ನಾವೇನಪ್ಪಾ ಅಂದ್ರೆ ಯೂಸ್ ಮಾಡ್ತಿರ್ತೇವೆ. ಅದೇ ರೀತಿಯಾಗಿ ಪ್ರಾಣಿ ಮೂಲದ ಆಹಾರ ಪದಾರ್ಥಗಳು ಎಂದರೇನು? ಪ್ರಾಣಿ ಮೂಲದ ಆಹಾರ ಪದಾರ್ಥಗಳು ಎಂದರೇನು ಅಂದ್ರೆ ಪ್ರಾಣಿಗಳಿಂದ ಪಡೆಯುವಂತಹ ಆಹಾರ ಪದಾರ್ಥಗಳಿಗೆ ನಾವೇನಂತ ಕರಿತೇವಪ್ಪ ಅಂದ್ರೆ ಪ್ರಾಣಿ ಮೂಲದ ಆಹಾರ ಪದಾರ್ಥಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಏನಪ್ಪಾ ಅಂದ್ರ ಹಾಲು. ಹಾಲು ನಾವು ಎದರಿಂದ ಪಡಿತೇವಪ್ಪ ಅಂದ್ರ ಆಕಳು. ಆಕಳು ಅನ್ನುವುದೇನಪ್ಪಾ ಅಂದ್ರ ಪ್ರಾಣಿಯಾಗಿರ್ತದೆ. ಅಂತಹ ಪ್ರಾಣಿಗಳಿಂದ ನಾವೇನಪ್ಪಾ ಅಂದ್ರ ಹಾಲನ್ನು ಪಡೆಯುತ್ತೇವೆ. ಮಾಂಸ ಆಗಿರಬಹುದು. ಮಾಂಸ ನಾವು ಏನಪ್ಪಾ ಅಂದ್ರ ದಿನನಿತ್ಯ ಚಿಕನ್ ತಿಂತೀವಿ, ಕೋಳಿ ಮತ್ತು ಏನಪ್ಪಾ ಅಂದ್ರ ಕುರಿದಿಂದ ಚಿಕನ್ ಮಟನ್ ತಿಂತೀವಿ. ಅಂಥವು ಎಲ್ಲಪ್ಪ ಎದಕ್ಕೆ ಎಕ್ಸಾಂಪಲ್ ಅಪ್ಪ ಅಂದ್ರ ಪ್ರಾಣಿ ಮೂಲದ ಆಹಾರ ಪದಾರ್ಥಗಳಿಗೆ ಎಕ್ಸಾಂಪಲ್ ಆಗಿರ್ತವೆ. ಅದೇ ರೀತಿಯಾಗಿ ಮೊಟ್ಟೆ, ಕೋಳಿ ಆಗಿರ್ಬೋದು, ಕೋಳಿ ಮೊಟ್ಟೆ ಎಲ್ಲರೂ ದಿನಾಲೂ ತಿಂತಿದ್ದೇವಲ್ಲ, ಅಂತಹವುಗಳು ಎದಕ್ಕೆಪ್ಪ ಅಂದ್ರೆ ಎಕ್ಸಾಂಪಲು ಪ್ರಾಣಿ ಮೂಲದ ಆಹಾರ ಪದಾರ್ಥಗಳಿಗೆ ಉದಾಹರಣೆಯಾಗಿರ್ತವೆ ಇತ್ಯಾದಿ. ಇದೇ ರೀತಿಯಾಗಿ ಇನ್ನಿತರ ಉದಾಹರಣೆಗಳನ್ನು ನಾವು ದಿನನಿತ್ಯ ನೋಡ್ತಿರ್ತೇವೆ. ಅಂಥವುಗಳು ಮತ್ತು ಸಸ್ಯ ಮತ್ತು ಪ್ರಾಣಿ ಮೂಲದ ಆಹಾರ ಪದಾರ್ಥಗಳಿಗೆ ನಾವೇನಪ್ಪಾ ಅಂದ್ರೆ ಉದಾಹರಣೆಯನ್ನ ನಾವು ದಿನನಿತ್ಯ ಜೀವನದಲ್ಲಿ ನೋಡಬಹುದು. ಪ್ರಾಣಿಗಳು ಏನಪ್ಪಾ ಅಂದ್ರೆ ಆಹಾರವಾಗಿ ಏನಪ್ಪಾ ಅಂದ್ರೆ ಏನೇನು ಯೂಸ್ ಮಾಡ್ತಾವಪ್ಪ ಅಂದ್ರೆ ಹುಲ್ಲು ಆಗಿರಬಹುದು, ಎಣ್ಣೆ ಹಿಂಡಿ ಆಗಿರಬಹುದು, ಧಾನ್ಯಗಳಾಗಿರಬಹುದು ಇತ್ಯಾದಿ ವಸ್ತುಗಳನ್ನಪ್ಪ ಅಂದ್ರ ಅವು ಪ್ರಾಣಿಗಳು ಏನ್ ಮಾಡ್ತಾವಪ್ಪ ಅಂದ್ರ ತಮ್ಮ ಆಹಾರವಾಗಿ ಏನಪ್ಪಾ ಅಂದ್ರ ಯೂಸ್ ಮಾಡ್ತಿರ್ತಾವ. ನೆಕ್ಸ್ಟ್ ಈ ಪಾಠದಲ್ಲಿ ಬರುವಂತಹ ಪ್ರಮುಖ ಅಂಶ ಯಾವುದಂದ್ರೆ ಸಸ್ಯಾಹಾರಿಗಳು ಅಂದ್ರೆ. ಸಸ್ಯಾಹಾರಿಗಳು ಅಂದ್ರೆ ಇಂಗ್ಲಿಷ್ನಲ್ಲಿ ಹರ್ಬಿವೋರಸ್ ಅಂತ ಕರಿತೀವಿ. ಹರ್ಬಿವೋರಸ್ ಅಂದ್ರೆ ಏನಪ್ಪಾ ಅಂದ್ರೆ ಸಸ್ಯಾಹಾರಿಗಳು ಅಂದ್ರೆ ಸಸ್ಯಗಳು ಮತ್ತು ಸಸ್ಯ ಉತ್ಪನ್ನಗಳಿಂದ ಮಾತ್ರ ಸೇವಿಸುವಂತಹ ಪ್ರಾಣಿಗಳನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಸಸ್ಯಾಹಾರಿಗಳು ಎಂದು ಕರಿತೇವೆ. ಸಸ್ಯಾಹಾರಿಗಳಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಆಡು ಭಾಷೆದಲ್ಲಿ ಸಸ್ಯ ಮೂಲದ ಆಹಾರ ಪದಾರ್ಥಗಳು ಯಾವ್ಯಾವ ತಿಂತಾವ ನೋಡು, ಅಂತಹವುಗಳ ಪ್ರಾಣಿಗಳಿಗೆ ನಾವೇನಂತ ಕರಿತೀವಪ್ಪ ಅಂದ್ರ ಸಸ್ಯಾಹಾರಿಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ ಅದು ಸಸ್ಯಾಹಾರಿಗಳಿಗೆ ಉದಾಹರಣೆಯಪ್ಪ ಅಂದ್ರ ಆಕಳು, ಎಮ್ಮೆ, ಎತ್ತು, ಜಿಂಕೆ ಇತ್ಯಾದಿಗಳನ್ನ ನಾವು ಏನಪ್ಪಾ ಅಂದ್ರ ನಮ್ಮ ಸುತ್ತಮುತ್ತಲು ಏನಪ್ಪಾ ಅಂದ್ರ ಸಸ್ಯಾಹಾರಿ ಪ್ರಾಣಿಗಳನ್ನ ನಾವು ನೋಡಬಹುದು. ಉದಾಹರಣೆ ಆಕಳು, ಎಷ್ಟು ಚೆನ್ನಾಗಿದೆ ನೋಡಿ ಆಕಳು. ಅದೇ ರೀತಿಯಾಗಿ ಜಿಂಕೆ ಆಗಿರಬಹುದು. ಇವೆಲ್ಲವೂ ಎದಕ್ಕಪ್ಪ ಅಂದ್ರೆ ಉದಾಹರಣೆ ಸಸ್ಯಾಹಾರಿಗಳಿಗೆ ಏನಪ್ಪಾ ಅಂದ್ರ ಉದಾಹರಣೆಯಾಗಿರ್ತವೆ.
ಅದೇ ರೀತಿಯಾಗಿ ನೆಕ್ಸ್ಟು ಮಾಂಸಾಹಾರಿಗಳು ಅಂತ ಬರ್ತದೆ. ಈ ಮಾಂಸಾಹಾರಿಗಳಿಗೆ ಇಂಗ್ಲಿಷ್ನಲ್ಲಿ ಏನಂತಾರಪ್ಪ ಅಂದ್ರೆ ಕಾರ್ನಿವೋರಸ್ ಅಂತ ಕರಿತೀವಿ. ಮಾಂಸಾಹಾರಿಗಳು ಅಂದ್ರೆ ಏನಪ್ಪಾ ಅಂದ್ರೆ ಪ್ರಾಣಿಗಳು ಮತ್ತು ಪ್ರಾಣಿ ಉತ್ಪನ್ನಗಳನ್ನು ಸೇವಿಸುವಂತಹ ಜೀವಿಗಳಿಗೆ ನಾವೇನಂತ ಕರಿತೀವಪ್ಪ ಅಂದ್ರೆ ಮಾಂಸಾಹಾರಿಗಳು ಎಂದು ಕರೆಯುತ್ತೇವೆ. ಮಾಂಸಾಹಾರಿಗಳಿಗೆ ಎಕ್ಸಾಂಪಲ್ ಯಾವ್ಯಾವಪ್ಪ ಅಂದ್ರೆ ಹುಲಿ ಆಗಿರಬಹುದು, ಸಿಂಹ ಆಗಿರಬಹುದು, ತೋಳ ಆಗಿರಬಹುದು, ಚಿರತೆ ಆಗಿರಬಹುದು, ಇನ್ನಿತರ ಪ್ರಾಣಿಗಳನ್ನ ನಾವೇನಪ್ಪಾ ಅಂದ್ರೆ ಮಾಂಸಾಹಾರಿಗಳಿಗೆ ನಾವೇನಪ್ಪಾ ಅಂದ್ರೆ ಉದಾಹರಣೆಯಾಗಿ ನೋಡಬಹುದು. ಈಗ ಹುಲಿ ಚಿತ್ರ ನೋಡ್ರಿ, ಯಾರು ನೋಡಿಲ್ ಹುಲಿ ಚಿತ್ರ ನೋಡ್ರಿ, ಎಷ್ಟ್ ಚೆನ್ನಾಗಿದೆ ನೋಡಿ. ಅದೇ ರೀತಿಯಾಗಿ ತೋಳ ಆಗಿರ್ಬೋದು. ತೋಳ ಏನ್ ಮಾಡ್ತಪ್ಪ ಅಂದ್ರೆ ಕುರಿಗಳನ್ನ ಏನಪ್ಪಾ ಅಂದ್ರ ತಿಂತದ. ಎಲ್ಲ ಎಷ್ಟು ಕುರಿಗಳನ್ನ ನೋಡ್ತಿರ್ತಿಲ್ಲ ಅಂತ ಕುರಿಗಳನ್ನ ತಿನ್ನುವಂತಹ ಪ್ರಾಣಿ ಯಾವ್ದಪ್ಪ ಅಂತಂದ್ರೆ ಇದು ತೋಳ. ತೋಳ ಏನಪ್ಪಾ ಅಂದ್ರ ಇದು ಮಾಂಸಾಹಾರಿಗಳಿಗೆ ಉದಾಹರಣೆ ಅಂತ ನೋಡಬಹುದು. ಈ ಈ ಪಾಠದಲ್ಲಿ ಕೊನೆಯದಾಗಿ ಬರುವಂತದ್ದು ಮಿಶ್ರಾಹಾರಿಗಳು ಅಂತ ಬರ್ತಾ. ಇಂಗ್ಲಿಷ್ನಲ್ಲಿ ಏನಪ್ಪಾ ಅಂತ ಕರಿತಾರಪ್ಪ ಅಂದ್ರೆ ಒಮ್ನಿಯೋರಸ್ ಅಂತ ಕರಿತೀವಿ. ಮಿಶ್ರಾಹಾರಿಗಳು ಅಂದ್ರೆ ಏನಪ್ಪಾ ಅಂತಂದ್ರೆ ಸಸ್ಯಗಳು ಮತ್ತು ಪ್ರಾಣಿಗಳು ಎರಡನ್ನೂ ಸೇವಿಸುವಂತ ಆಹಾರ ಪದಾರ್ಥ ಜೀವಿಗಳಿಗೆ ಏನಂತ ಕರಿತೀವಪ್ಪ ಅಂದ್ರ ಮಿಶ್ರಾಹಾರಿಗಳು ಅಂತ ಕರಿತೀವಿ. ಮಿಶ್ರಾಹಾರಿಗಳಿಗೆ ಉದಾಹರಣೆಯಪ್ಪ ಅಂದ್ರ ಮುಖ್ಯವಾಗಿ ಏನಪ್ಪಾ ಅಂದ್ರ ನಾವೇ ಬರ್ತೀವಿ. ನಾವೇ ಅಂದ್ರೆ ಏನಪ್ಪಾ ಅಂದ್ರ ಮನುಷ್ಯರು ಅಂತ ಬರ್ತೀವಿ. ನಾಯಿಗಳು ಕೂಡ ಏನಪ್ಪಾ ಅಂದ್ರ ಮಿಶ್ರಾಹಾರಿಗಳಿಗೆ ಉದಾಹರಣೆ. ಅದೇ ರೀತಿಯಾಗಿ ಬೆಕ್ಕು, ನರಿ, ಹಕ್ಕಿಗಳು ಇತ್ಯಾದಿ ಏನಪ್ಪಾ ಅಂದ್ರ ಗಳು ಏನಪ್ಪಾ ಅಂದ್ರ ಮಿಶ್ರಾಹಾರಿಗಳಿಗೆ ಏನಪ್ಪಾ ಅಂದ್ರ ಉದಾಹರಣೆಯಾಗಿರ್ತವೆ. ಮಿಶ್ರಾಹಾರಿಗಳಿಗೆ ಉದಾಹರಣೆ ಏನಪ್ಪಾ ಅಂತಂದ್ರ ಮನುಷ್ಯ ಆಗಿರ್ಬೋದು. ನೋಡಿ ಅಲ್ಲಿ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ, ಅಲ್ಲಿ ಟೊಮೊಟೊ ಆಗಿರ್ಬಹುದು, ಚಿಕನ್ ಆಗಿರ್ಬೋದು, ಇನ್ನಿತರ ಏನಪ್ಪಾ ಅಂದ್ರ ಪದಾರ್ಥಗಳನ್ನ ತಿಂತಾ ಇದ್ದಾನೆ. ಇವು ಸಸ್ಯಾಹಾರಿಗಳಿಗೂ ಉದಾಹರಣೆ ಆಗಿರ್ತವೆ, ಪ್ರಾಣಿಹಾರಿಗಳಿಗೂ ಉದಾಹರಣೆ ಆಗಿರ್ತವೆ. ಇವಪ್ಪ ಅಂದ್ರ ಅದೇ ರೀತಿಯಾಗಿ ಇದಕ್ಕೆ ನಾವು ಏನಂತ ಕರಿತೀವಪ್ಪ ಅಂದ್ರ ಮಿಶ್ರಾಹಾರಿಗಳು ಅಂತ ಕರಿತೀವಿ. ಇದೇ ರೀತಿಯಾಗಿ ಬೆಕ್ಕು ಆಗಿರ್ಬೋದು. ಬೆಕ್ಕು ಏನಪ್ಪಾ ಅಂದ್ರ ಈ ಕಡೆ ಸಸ್ಯಾಹಾರಿಗೂ ಉದಾಹರಣೆ ಆಗಿರ್ತದ, ಮಾಂಸಾಹಾರಿಗಳು ತಿನ್ ತಿಂತಿರ್ತಾವ. ಅದ್ರ ಕಾಲಾಗಿ ನಾವು ಅಂತ ಕರಿತೀವಪ್ಪ ಅಂದ್ರ ಮಿಶ್ರಾಹಾರಿಗಳ ಎಕ್ಸಾಂಪಲ್ಗೆ ನಾವು ಸೇರಿಸಿರ್ತೇವೆ. ಒಟ್ಟಾರೆಯಾಗಿ ಈ ಪಾಠದಲ್ಲಿ ಕಲಿತಿರುವ ಪ್ರಮುಖ ಅಂಶಗಳು ಯಾವಪ್ಪ ಅಂತಂದ್ರೆ ಒಂದೊಂದಾಗಿ ಕ್ವಿಕ್ ಆಗಿ ರಿವಿಷನ್ ಮಾಡ್ಕೊ ತಗೊಳ್ಳೋಣ. ಆಹಾರ ಎಂದರೇನು? ಆಹಾರ ಅಂದ್ರೆ ಏನಪ್ಪಾ ಅಂದ್ರ ಜೀವಂತ ಜೀವಿಗಳಿಗೆ ಏನಪ್ಪಾ ಅಂದ್ರ ಪೋಷಕಾಂಶಗಳು ಮತ್ತು ಶಕ್ತಿಯನ್ನು ಕೊಡುವಂತಹ ವಸ್ತುಗಳಿಗೆ ನಾವೇನಂತ ಕರಿತೀವಪ್ಪ ಅಂದ್ರ ಆಹಾರಗಳು ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಸಸ್ಯ ಮೂಲದ ಆಹಾರ, ಪ್ರಾಣಿ ಮೂಲದ ಆಹಾರ, ನಮಗೆ ಆಹಾರ ಎಲ್ಲಿಂದ ದೊರೆಯುತ್ತದೆ ಎನ್ನುವುದು ಮುಖ್ಯವಾಗಿ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಎರಡು ಮೂಲಗಳಿಂದ ಏನಪ್ಪಾ ಅಂದ್ರೆ ನಮಗೆ ಆಹಾರವನ್ನು ದೊರಕುತ್ತದೆ. ಸಸ್ಯ ಮೂಲದ ಆಹಾರ ಅಂದ್ರೆ ಏನಪ್ಪಾ ಅಂದ್ರೆ ಸಸ್ಯಗಳಿಂದ ಏನಪ್ಪಾ ಅಂದ್ರೆ ಉತ್ಪಾದನೆಯಾಗಿರುವಂತಹ ಆಹಾರ ಪದಾರ್ಥಗಳಿಗೆ ನಾವು ಸಸ್ಯ ಮೂಲದ ಆಹಾರ ಪದಾರ್ಥಗಳು ಎನ್ನುತ್ತೇವೆ.
ಪ್ರಾಣಿಗಳಿಂದ ಉತ್ಪಾದನೆಯಾಗಿರುವಂತಹ ಆಹಾರ ಪದಾರ್ಥಗಳಿಗೆ ನಾವೇನಂತ ಕರಿತೀವಪ್ಪ ಅಂದ್ರೆ ಪ್ರಾಣಿ ಮೂಲದ ಆಹಾರ ಪದಾರ್ಥಗಳು ಎಂದು ಕರೆಯುತ್ತೇವೆ. ಎಲ್ಲಾ ಜೀವಿಗಳಿಗೆ ಏನಪ್ಪಾ ಅಂದ್ರೆ ಸಸ್ಯ ಮೂಲದಿಂದ ಮತ್ತು ಪ್ರಾಣಿ ಮೂಲದಿಂದ ಏನಪ್ಪಾ ಅಂದ್ರೆ ಆಹಾರವನ್ನು ದೊರಕುತ್ತದೆ ಎನ್ನುವುದು ಇದರ ಅರ್ಥ ಆಗಿರ್ತದೆ. ಸಸ್ಯಾಹಾರಿಗಳು ಅಂದ್ರೆ ಏನಪ್ಪಾ ಅಂತಂದ್ರೆ ಸಸ್ಯ ಮತ್ತು ಸಸ್ಯ ಉತ್ಪನ್ನಗಳನ್ನು ತಿಂದು ಬದುಕುವಂತಹ ಜೀವಿಗಳಿಗೆ ನಾವೇನಂತ ಕರಿತೇವಪ್ಪ ಅಂದ್ರೆ ಸಸ್ಯಾಹಾರಿಗಳು ಅಂತ ಕರಿತೀವಿ. ಮಾಂಸಾಹಾರಿಗಳು ಅಂದ್ರೆ ಏನಪ್ಪಾ ಅಂದ್ರೆ ಪ್ರಾಣಿ ಮತ್ತು ಪ್ರಾಣಿ ಉತ್ಪನ್ನಗಳನ್ನು ತಿಂದು ಬದುಕುವಂತಹ ಜೀವಿಗಳಿಗೆ ನಾವೇನಂತ ಕರಿತೀವಪ್ಪ ಅಂದ್ರೆ ಮಾಂಸಾಹಾರಿಗಳು ಅಂತ ಕರಿತೀವಿ. ಮಿಶ್ರಹಾರಿಗಳು ಅಂದ್ರೆ ಏನಪ್ಪಾ ಅಂದ್ರೆ ಸಸ್ಯಗಳನ್ನು ತಿಂದು ಬದುಕುವಂತಹ ಮತ್ತು ಪ್ರಾಣಿಗಳನ್ನೂ ತಿಂದು ಬದುಕುವಂತಹ ಜೀವಿಗಳಿಗೆ ನಾವೇನಂತ ಕರಿತೀವಪ್ಪ ಅಂದ್ರೆ ಮಿಶ್ರಹಾರಿಗಳು ಅಂತ ಕರಿತೀವಿ. ಇವೆಲ್ಲವನ್ನು ಈ ಪಾಠದಲ್ಲಿ ಅಧ್ಯಯನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ನಿಮ್ಮ ಎಲ್ಲರ ಭೇಟಿ ಮುಂದಿನ ತರಗತಿಯಲ್ಲಿ.